ಅಂಕೋಲಾ ತಾಲೂಕಿನ ವಂದಿಗೆ ಗ್ರಾಮದಲ್ಲಿ ಮಂಗಳವಾರ ಫಲವತ್ತತೆಯೆಡೆಗೆ ಮೊದಲ ಹೆಜ್ಜೆ ಎಂಬ ಕೃಷಿ ಚಟುವಟಿಕೆ ಕಾರ್ಯಕ್ರಮಕ್ಕೆ ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರದ ಶಾಸಕಿ ರೂಪಾಲಿ ಎಸ್ ನಾಯ್ಕ್ ಟ್ರ್ಯಾಕ್ಟರ್ನಲ್ಲಿ ಉಳುಮೆ ಮಾಡುವುದರ ಮೂಲಕ ಚಾಲನೆ ನೀಡಿದರು. ಕೃಷಿಗೆ ಉತ್ತೇಜನ ನೀಡಲು ತಾವೇ ಉಳುಮೆ ಮಾಡುವ ಮೂಲಕ ರಾಜ್ಯದಲ್ಲೇ ಗದ್ದೆಗಿಳಿದು ಉಳುಮೆ ಮಾಡಿದ ಮೊದಲ ಶಾಸಕಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ.
ಯಾ
ಕೃಷಿಯ ಬಗ್ಗೆ ಎಲ್ಲೆಡೆ ಜಾಗೃತಿ ಮೂಡಬೇಕಾಗಿದೆ. ಯುವಜನತೆ ಕೃಷಿಯತ್ತ ಹೊರಳಬೇಕಾಗಿದೆ. ಕೃಷಿಯಿಂದ ದೇಶ ಸುಭಿಕ್ಷವಾಗಲಿದೆ. ಭೂಮಿಯನ್ನ ಬಂಜರು ಬಿಡದೆ ಕೃಷಿ ಚಟುವಟಿಕೆ ನಡೆಸಬೇಕಾಗಿದೆ. ಜೊತೆಗೆ ನಮ್ಮೆಲ್ಲರ ಅನ್ನದಾತರಾದ ರೈತರಲ್ಲಿ ನಾವು ಒಬ್ಬರಾಗಿ ಭರವಸೆ ಮೂಡಿಸುವ ಕಾರ್ಯ ಆಗಬೇಕಾಗಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಕೃಷಿ ಚಟುವಟಿಕೆ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ ಎಂದು ಶಾಸಕಿ ಶ್ರೀಮತಿ ರೂಪಾಲಿ ಎಸ್ ನಾಯ್ಕ್ ಕೃಷಿ ಚಟುವಟಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಸಂದರ್ಭದಲ್ಲಿ ಹೇಳಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆಯ ಈ ಒಂದು ನನ್ನ ಕ್ಷೇತ್ರವಾದ ಕಾರವಾರ ಅಂಕೋಲ ಕ್ಷೇತ್ರದಲ್ಲಿ ಏನು ರೈತರು ನಮ್ಮ ದೇಶದ ಬೆನ್ನೆಲುಬು ಅಂತ ಏನು ಹೇಳ್ತಾ ಇದ್ದಾರೆ, ಆ ಒಂದು ನಿಟ್ಟಿನಲ್ಲಿ ನಾವು ಕೆಲವೊಂದು ನಮ್ಮ ಕಾರವಾರ ಅಂಕೋಲ ಕ್ಷೇತ್ರದಲ್ಲಿ ಬಹಳಷ್ಟು ಹಿಂದಿನಿಂದಲೂ ಕೂಡ ರೈತರು ಜಮೀನನ್ನು ಕೃಷಿಯನ್ನು ಮಾಡ್ಕೊಂಡು ಬರ್ತಾ ಇದ್ರು. ಆದ್ರೆ ಸರ್ವೇ ಸಾಮಾನ್ಯ ಮಧ್ಯದಲ್ಲಿ ನಮ್ಮ ರೈತರು ಆ ಕೃಷಿ ಮಾಡೋದನ್ನು ಬಿಟ್ಬಿಟ್ಟಿದ್ದಾರೆ. ಇವತ್ತು ಆ ಕೃಷಿ ಮಾಡೋದನ್ನು ಬಿಟ್ಟು ಇವತ್ತು ಎಲ್ಲ ಜಮೀನುಗಳು ಬಂಜರಾಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾನು ಇವತ್ತು ನನ್ನ ಒಂದು ವೈಯಕ್ತಿಕವಾಗಿ ನಾವು ಇವತ್ತು ಒಂದು 50 ಎಕರೆಯಲ್ಲಿ ಕಾರವಾರ ಮತ್ತೆ ಅಂಕೋಲಾದಲ್ಲಿ 50 ಎಕರೆ ಜಮೀನಲ್ಲಿ ಗೇಣಿ ಅಂತ ತಕೊಂಡ್ಬಿಟ್ಟು ನಾವು ಇವತ್ತು ಈ ಒಂದು ಕೃಷಿಗೆ ಉತ್ತೇಜನ ಕೊಡ್ಲಿಕ್ಕೆ, ಯುವಕರಿಗೆ ಉತ್ತೇಜನ ಕೊಡ್ಲಿಕ್ಕೆ, ಮತ್ತೆ ಯುವಕರು ಒಂದು 10-15 ಸಾವಿರ ಪೇಮೆಂಟ್ ಸಲುವಾಗಿ ಹೊರಗಡೆ ಹೋಗ್ತಾ ಇದ್ದಾರೆ. ಅದನ್ನು ನಿಲ್ಲಿಸಲಿಕ್ಕೆ ಸ್ವಂತ ಜಮೀನಿನಲ್ಲಿ ಅವರು ಕೂಡ ಮುಂದಿನ ದಿವಸದಲ್ಲಿ ಈ ಒಂದು ಕೃಷಿಯನ್ನು ಮಾಡ್ಲಿಕ್ಕೆ ಅವರು ಹುರುಪುರಾಗಿ ಒಂದು ಕೃಷಿ ಮಾಡಬಹುದು ಒಂದು ನಿಟ್ಟಿನಲ್ಲಿ ಇವತ್ತು ನಾನು ಈ ಅಂಕೋಲದ ವಂದಿಗೆ ಗ್ರಾಮದಲ್ಲಿ ನಾವು ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಕೆಲವು ಮಷಿನ್ಗಳ ಒಂದು ಅಂತರವನ್ನು ನೋಡಿಕೊಂಡು ಮಷಿನ್ಗಳನ್ನು ತಂದ್ಕೊಂಡು ಮಾಡ್ತಾ ಇದ್ದು, ಕೆಲವೊಂದು ಜನರಿಗೂ ಕೆಲಸವನ್ನು ಕೊಡೋದ್ರ ಮುಖಾಂತರ ಕೂಡ ನಾವು ಈ ಒಂದು ಕೃಷಿಗೆ ಆದ್ಯತೆಯನ್ನು ಕೊಡಬೇಕನ್ನೋದನ್ನು ನಿಟ್ಟಿನಲ್ಲಿ ಇವತ್ತು ಕೆಲಸವನ್ನು.
ವಂದಿಗೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ವಂದಿಗೆ ಬಯಲ್ ಪ್ರದೇಶದ ನೂರಾರು ಎಕರೆ ಪ್ರದೇಶ ಕೃಷಿ ಮಾಡಲಾರದೆ ಪಾಳು ಬಿದ್ದಿತ್ತು. ಈ ಕೃಷಿ ಭೂಮಿಯನ್ನ ಸಾಗುವಳಿ ಮಾಡಿ ಯುವ ಸಮಾಜಕ್ಕೆ ಉತ್ತೇಜನ ನೀಡಲು ಶಾಸಕಿ ರೂಪಾಲಿ ನಾಯ್ಕರ ಮಾರ್ಗದರ್ಶನದಲ್ಲಿ ಬಿಜೆಪಿ ಹಿರಿಯರಾದ ವಿನಾಯಕ್ ಪಡ್ತಿ ಕೃಷಿ ಮಾಡಿ ಪಾಳು ಬಿದ್ದ ಭೂಮಿಯಲ್ಲಿ ಬೆಳೆ ಬೆಳೆದು ಕೃಷಿಯಲ್ಲಿ ಹೊಸ ಭಾಷ್ಯ ಬರೆಯಲು ಮುಂದಾಗಿದ್ದಾರೆ. ವಿಧಾನ ಪರಿಷತ್ ಸದಸ್ಯ ಶಾಂತರಾಮ್ ಸಿದ್ದಿ, ವೃಕ್ಷಾರೋಪಣಾ ಸಮಿತಿ ಜಿಲ್ಲಾ ಸಂಚಾಲಕ ನಾಗರಾಜ್ ನಾಯಕ್, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಚಂದ್ರು ಎಸಳೆ, ಪ್ರಮುಖರಾದ ಭಾಸ್ಕರ್ ನಾರ್ವೇಕರ್, ರಾಜೇಂದ್ರ ನಾಯ್ಕ್, ಜಗದೀಶ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು.
ಯಾ. ಹಾಂ ಹಾಂ. ಅನೆ ಫಜಿ ಫಜಿ ಫಂತ.